Hi friends, good morning, welcome back to my YouTube channel. ನಾನು ನಿಮ್ಮ Manjula.Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮಾರ್ನಿಂಗೇ 9 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ನಾನು ತಿಂಡಿಗೆ ಅಂತ ದೋಸೆ ಮತ್ತು ಕಲ್ತಪ್ಪ ಮಾಡಿದ್ದೆ. ಬೆಳಗ್ಗೆನೇ ಸಾಂಬಾರು ಸಹ ಮಾಡಿದ್ದೆ, ಸೌತೆಕಾಯಿ ಸಾಂಬಾರು. ನಮ್ಮನೇಲಿ ಇವತ್ತು ಬೆಳಗ್ಗೆ 2 ತಿಂಡಿ, ಮಕ್ಕಳಿಗೂ ಹಸ್ಬೆಂಡಿಗೆ ನನಗೆ ಕಲ್ತಪ್ಪ ಅಂತ ಮಾಡಿದ್ದು. ನನ್ನ ಅಮ್ಮನಿಗೆ ನೀರು ದೋಸೆ ಮಾಡಿಕೊಟ್ಟದ್ದು. ಅಮ್ಮ ಕಲ್ತಪ್ಪ ತಿನ್ನೋದಿಲ್ಲ, ಹಾಗೆ ಇವತ್ತೆರಡು ತಿಂಡಿ. ಹಾಗೆ ಹಸ್ಬೆಂಡಿಗೂ ನನ್ನ ದೊಡ್ಡ ಮಗಳಿಗೂ ಕಲ್ತಪ್ಪ ಮಾಡಿಕೊಟ್ಟೆ. ಅವರು ತಿಂಡಿ ತಿಂದು ಮಗಳು ಶಾಲೆಗೆ ಹೋದ್ಲು, ಹಸ್ಬೆಂಡು ಡ್ಯೂಟಿಗೆ ಹೋದರು. ಇನ್ನು ನಾವೆಲ್ಲ ತಿಂಡಿ ತಿಂದು ಮತ್ತು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳುವ ಅಂತ. ಹಾಗೆ ಚಿಕ್ಕ ಮಗಳಿಗೆ ಹುಷಾರಿಲ್ಲ, ವೆದರ್ ಅಷ್ಟು ಚೆನ್ನಾಗಿಲ್ಲ ಈಗ. ಹಾಗೆ ಮಕ್ಕಳಿಗೆ ಹುಷಾರಿಲ್ಲದಾಗ ಆಗ್ತಾ ಉಂಟು. ಮೊನ್ನೆ ದೊಡ್ಡ ಮಗಳಿಗೆ ಹುಷಾರಿರಲಿಲ್ಲ, ಈಗ ಚಿಕ್ಕ ಮಗಳಿಗೆ ಹುಷಾರಿಲ್ಲ. ಹಾಗೆ ಅವಳಿಗೆ ಕಲ್ತಪ್ಪ ಮಾಡಿಕೊಟ್ಟೆ, ಒಂದು ಕಲ್ತಪ್ಪ ತಿಂದಳು. ಅವಳಿಗೆ ಮದ್ದೆಲ್ಲ ಕುಡಿಸಿ ಸ್ವಲ್ಪ ಮನೆಗೆ ರೆಸ್ಟ್ ಮಾಡಿ ಅಂತ ಹೇಳಿದ್ದೆ. ಅವಳು ಮಲಗ್ತಾ ಇಲ್ಲ, ಟಿವಿ ನೋಡ್ತೀನಿ ಅಂತೆಲ್ಲ ನನ್ನ ಅಮ್ಮನ ಜೊತೆ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಾಳೆ. ಹಾಗೆ ಇನ್ನು ನಾನು ಸ್ವಲ್ಪ ಕಿಚನೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳುವ ಅಂತ ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನಿನ್ನೆ ನೈಟೇ ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನು ನಾಯಿಗೆ ಹಾಕಲಿಕ್ಕೆ ಆಗ್ತದೆ ಅಂತ ತೆಗೆದಿಡ್ತಾ ಇದ್ದೇನೆ. ಹಾಗೆ ತೆಗೆದಿಟ್ಟು ಇನ್ನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳುವಂತ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೇನೆ. ಈ ದೋಸೆ ಎಲ್ಲ ಮಾಡಿ ಆಗುವಾಗ ದೋಸೆ ಹಿಟ್ಟೆಲ್ಲ ಸ್ವಲ್ಪ ಒಲೆಗೆಲ್ಲ ಸ್ವಲ್ಪ ಚೆಲ್ಲಿತ್ತು, ಅದನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡ್ಕೊಳ್ಳುವಂತ ಯಾವಾಗಲೂ ಒಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ನಾನು ಒಲೆ ಅಡಿಂಗೊಂದು ಬಟ್ಲಿಡ್ತೀನಿ ಯಾವಾಗಲೂ. ಎಂತಕ್ಕಂದರೆ ಈ ಕುಕ್ಕರಲ್ಲಿ ವಿಶಿಲ್ ಹಾಕಿಸುವಾಗ ಬೇಳೆದು ಅನ್ನದ್ದು ನೀರೆಲ್ಲ ಸ್ವಲ್ಪ ಚೆಲ್ತದೆ. ಹಾಗೆ ಅದರ ಅಡಿಂಗೆಲ್ಲ ಚೆಲ್ಲಿದರೆ ಅದು ಉದ್ದಿಗೆ ಸಹ ಒಂಥರ ಗಲೀಜು ಅನ್ನಿಸ್ತದೆ. ಹಾಗೆ ನಾನು ಯಾವಾಗಲೂ ಅದರ ಅಡಿಂಗೆ ಒಂದು ಬಟ್ಲು ಇಡ್ತೀನಿ, ಚೆಲ್ಲಿದರೆ ಬಟ್ಟಲೆ ಚೆಲ್ಲಿದರೆ ಅದನ್ನು ಚೆಲ್ಲಿ ಬಟ್ಲು ತೊಳಿಲಿಕ್ಕೆ ಆಗ್ತದೆ ಅಂತ. ಹಾಗೆ ಕರಡಿಗೆಲ್ಲ ಆ ಕಡೆ ಈ ಕಡೆ ಅದೆಲ್ಲ ಒಮ್ಮೆ ಜೋಡಿಸಿಕೊಂಡು ಈಗ ಗ್ಯಾಸಿನ ಒಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನು ಕ್ಲೀನಿಂಗ್ ಎಲ್ಲ ಆದ ತಕ್ಷಣ ಇನ್ನು ಪಾತ್ರೆ ಎಲ್ಲ ತೊಳಿಲಿಕ್ಕುಂಟು, ಹಾಗೆ ಪಲ್ಯ ಎಲ್ಲ ಮಾಡಲಿಕ್ಕುಂಟು.
ಇಷ್ಟೊಂದು ಪಾತ್ರೆ ಉಂಟು ಫ್ರೆಂಡ್ಸ್ ತೊಳಿಲಿಕ್ಕೆ. ಈಗ ಇದೆಲ್ಲ ಮಾರ್ನಿಂಗ್ ಪಾತ್ರೆಯೇ, ತಿಂಡಿ ತಿಂದದ್ದು, ಅಡುಗೆ ಸಾಂಬಾರೆಲ್ಲ ಮಾಡ್ಕೊಂಡಿರ್ತೀವಲ್ಲ ಅದೆಲ್ಲ. ಅಂದರೆ ಬೆಳಗ್ಗೆನೇ ಮಕ್ಕಳಿರುವಾಗ ನನಗೆ ತೊಳಿಲಿಕ್ಕೆ ಆಗೋದಿಲ್ಲ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ ಮೇಲೆ ನಾನು ತೊಳ್ಕೊಳ್ಳೋದು ಪಾತ್ರೆನೆಲ್ಲ. ಇದೆಲ್ಲ ಪಾತ್ರೆ ಮಾರ್ನಿಂಗಿಂದೆ, ನೈಟಿಂದ 2 ಪಾತ್ರೆ ಇತ್ತು. ಅಂದರೆ ಕುಕ್ಕರಲ್ಲಿರೋ ಅನ್ನ ನಾನು ನೈಟೇ ಖಾಲಿ ಮಾಡಿ ತೊಳೆಯೋದಿಲ್ಲ, ನೈಟ್ ಹಾಗೆ ಬಿಟ್ಟು ಬೆಳಗ್ಗೆನೇ ತೆಗೆದು ಕ್ಲೀನ್ ಮಾಡೋದು. ಎಂತಕ್ಕಂದರೆ ನೈಟೆಲ್ಲ ಖಾಲಿ ಮಾಡಿ ಇಡಬಾರ್ದು ಅಂತ ನಾನು ಅದರಲ್ಲೇ ಕುಕ್ಕರಲ್ಲೇ ಇಡ್ತೀನಿ. ಹಾಗೆ ಇಷ್ಟೊಂದೆಲ್ಲ ಪಾತ್ರೆ ತೊಳೆದು ಮತ್ತಿನ್ನು ಸಿಂಕೆಲ್ಲ ಒಮ್ಮೆ ಕ್ಲೀನ್ ಮಾಡ್ಕೊಳ್ಳುವ ಅಂತ ಈಗ ಪಾತ್ರೆ ಎಲ್ಲ ತೊಳೆದಾಯ್ತು. ಹಿಂಗೆ ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಸಿಂಕಿನ ಹತ್ರ ಇರೋ ಗೋಡೆಗೆಲ್ಲ ಟೈಲ್ಸಿಗೆಲ್ಲ ಸಾಂಬಾರಿಂದ ಅದು ಇದು ತೊಳೆಯುವಾಗೆಲ್ಲ ಪಾತ್ರೆದಾಗಿರ್ತದಲ್ಲ, ಅದನ್ನೆಲ್ಲ ಒಮ್ಮೆ ಕ್ಲೀನ್ ಮಾಡಿಕೊಂಡು ಇನ್ನು ಸಿಂಕೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನಾನು ಯಾವುದೇ ಎಷ್ಟು ಪಾತ್ರೆ ಇದ್ದು ಆವಾಗಲೇ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ತೀನಿ, ಅದನ್ನು ತುಂಬ ರಾಶಿ ಮಾಡಿ ಇಟ್ಕೊಳ್ಳೋದಿಲ್ಲ. ಇದೆಲ್ಲ ಬೆಳಗ್ಗೆದ್ದೆ ಪಾತ್ರೆ, ಹಾಗೆ ನಿನ್ನೆ ರಾತ್ರಿದ್ದು ಕುಕ್ಕರು ಬಾಕಿ ಆಯಿತು, ಹಾಗೆ ಇಷ್ಟೊಂದು ಪಾತ್ರೆ ಆಯಿತು. ಇಲ್ಲಾಂದರೆ ಆವಾಗಲೇ ತೊಳ್ಕೊಂಡಿರ್ತೀನಿ. ಈಗ ಮಗಳಿಗೆ ಹುಷಾರಿಲ್ಲದ ಕಾರಣ ಸ್ವಲ್ಪ ಪಾತ್ರೆ ನಂದು ಬಾಕಿ ಆಯಿತು. ಇಷ್ಟೊಂದು ಪಾತ್ರೆ ಎಲ್ಲ ಇತ್ತು, ತೊಳೆದಾಯಿತು ಪಾತ್ರೆ. ಫೈನಲ್ ಕಿಚನ್ ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಈಗ ಮಗಳು ಎಂತ ಮಾಡ್ತಿದ್ದಾಳಂತೆ ನೋಡೋಣ ಅಂತ ಬಂದರೆ ಮಗಳು ಪಾಪ ರೂಮಲ್ಲಿ ಮಲಗಿದ್ದಾಳೆ ಫ್ರೆಂಡ್ಸ್, ಹುಷಾರಿಲ್ಲಲ್ಲ, ಹಾಗೆ ಒಬ್ಬಳೇ ಮಲಗಿದ್ದಾಳೆ. ನನಗೆ ನೋಡುವಾಗ ತುಂಬ ಬೇಸರ ಆಯ್ತು. ಈ ಮಕ್ಕಳಿಗೆಲ್ಲ ಹುಷಾರಿಲ್ಲದಿದ್ದರೆ ನಮಗೂ ಸಹ ಒಂಥರ ಸಂಕಟ ಆಗ್ತದೆ, ಕೈ ಕಾಲು ಓಡೋದೇ ಇಲ್ಲ. ಮಕ್ಕಳೆಲ್ಲ ಹುಷಾರಾಗಿ ಖುಷಿಯಿಂದ ಇದ್ದರೆ ನಮಗೂ ಸಹ ಖುಷಿ ಆಗ್ತದೆ. ಅವಳಿಗೆ ತುಂಬ ಹುಷಾರಿಲ್ಲ. ಹಾಗೆ ಈಗ ಇಲ್ಲಿ ಒಬ್ಬಳೇ ಬಂದು ಅವರ ಅಪ್ಪನ ಕಂಬೆಯನ್ನು ಹೊದ್ಕೊಂಡು ಮಲಗಿದ್ದಾಳೆ ಪಾಪ.
ನಾನು ಸಹ 10 ನಿಮಿಷ ಮಲಗುವಂತ ಮಗಳ ಹತ್ರ ಮಲಗಿದೆ. ಅಷ್ಟಾಗುವಲ್ಲಿ ನನಗೆ ಒಂದು ನನ್ನ ಅಕ್ಕನ ಫೋನ್ ಬಂತು. ಹಾಗೆ ಫೋನಲ್ಲಿ ಸ್ವಲ್ಪ ಹೊತ್ತು ಮಾತಾಡಿ ಲೇಟ್ ಆಗ್ತೀನಿ ಅನ್ನಕ್ಕೆ ಇಡುವಂತ ಕಿಚನಿಗೆ ಬಂದು ಅನ್ನಕ್ಕೆ ಇಡ್ತಾ ಇದ್ದೇನೆ. ಅನ್ನಕ್ಕೆ ಇಟ್ಕೊಂಡೆ ಈ ಕಡೆ ಒಲೆಯಲ್ಲಿ ಪಲ್ಯ ಮಾಡ್ಕೊಳ್ಳುವ ಸೌತೆಕಾಯಿ ಪಲ್ಯ ಅಂತ ಸೌತೆಕಾಯಿ ಮೊದಲೇ ನಾನು ಕೊರೆದಿಟ್ಕೊಂಡಿದ್ದೆ. ಹಾಗೆ ಪಲ್ಯ ಮಾಡ್ಕೊಳ್ಳುವ ಅಂತ ಪಲ್ಯ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದನ್ನು ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಮೆಣಸು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕೊರೆದಿಟ್ಟ ಸೌತೆಕಾಯಿಯನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಹಾಕಿ ಸ್ವಲ್ಪ ಚೆನ್ನಾಗಿ ಫಸ್ಟಿಗೆ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ನೀರು ಸೇರಿಸಿಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ವಾಪಸ್ಸು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಬೇಯ್ದ ನಂತರ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಕೊಂಡು ಒಂದೆರಡು ನಿಮಿಷ ಅದನ್ನು ವಾಪಸ್ಸು ಬೇಯಿಸಬೇಕು. ಬೇಯಿಸಾದ ನಂತರ ನಮಗೆ ಇಲ್ಲಿ ಸೌತೆಕಾಯಿ ಪಲ್ಯ ರೆಡಿ ಆಯಿತು. ದಕ್ಷಿಣ ಕನ್ನಡದ ಸ್ಟೈಲಲ್ಲಿ ಮಾಡಿದ್ದು ಪಲ್ಯನ. ಹಾಗೆ ಪಲ್ಯ ರೆಡಿ ಆಯಿತು. ಅದಾಗಿರುವಾಗ ಮಗಳು ಎದ್ದು ಬಂದಳು. ಎದ್ದು ಬಂದು ಅಲ್ಲಿ ನಾನು ಪಲ್ಯಕ್ಕೆ ಅಂತ ಬೆಲ್ಲದ್ದು ಕರಡಿಗೆ ಇಟ್ಟಿದ್ದೆ, ಅದನ್ನು ತಗೊಂಡು ತಿಂತಿದ್ದಾಳೆ. ಅಮ್ಮ ನಾನು ಸ್ವಲ್ಪ ಬೆಲ್ಲ ತಿಂತೀನಿ ಅಂತ. ಸ್ವಲ್ಪ ತಿನ್ನು, ತುಂಬ ತಿನ್ನಬೇಡ, ಮತ್ತು ಹೊಟ್ಟೆಯಲ್ಲಿ ಹುಳು ಆಗ್ತದೆ ಅಂತ ಹೇಳಿದ್ದೆ. ಆಯ್ತು ಅಂತ ಹೇಳಿ ಸ್ವಲ್ಪ ತಿಂದು ಫ್ರಿಜ್ ಬಾಗಿಲೆಲ್ಲ ಹಾಕ್ತಿದ್ಲು. ಹಾಗೆ ಅಮ್ಮ ಹಸಿವು ಆಗ್ತಾ ಉಂಟು, ನಾನು ಊಟ ಮಾಡ್ತೀನಿ ಅಂತ ಹೇಳಿದ್ಲು. ಅನ್ನ ಆಗಿದೆ ಊಟ ಮಾಡು ಅಂತ ಹೇಳಿದೆ. ನಾನು ಪಲ್ಯ ಹಾಕಿ ಊಟ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆ ಸೌತೆಕಾಯಿ ಪಲ್ಯ ಆಗಿದ್ದು ಊಟ ಮಾಡು ಅಂತ ಹೇಳಿದ್ದೆ. ಮತ್ತು ನನ್ನ ಹತ್ರ ಅವಳು ಏನೆಲ್ಲ ಮಾತಾಡಿಕೊಂಡು ನಿಂತ್ಕೊಂಡಿದ್ದಾಳೆ. ಹಾಗೆ ನಾನು ಇನ್ನೊಂದು ಪಲ್ಯ ಮಾಡಬೇಕು ಅಂತ ಬಟಾಟೆನೆಲ್ಲ ಕೊರ್ಕೊಳ್ತಾ ಇದ್ದೇನೆ. ಇದು ಬಟಾಟೆ ಪಲ್ಯ ನನ್ನ ಅಮ್ಮನಿಗೆ. ಅವರು ಈ ಕಡೆ ಪಲ್ಯ ತಿನ್ನೋದಿಲ್ಲ, ದಕ್ಷಿಣ ಕನ್ನಡ ಸ್ಟೈಲಲ್ಲಿರೋ ಪಲ್ಯವನ್ನೆಲ್ಲ ತಿನ್ನೋದಿಲ್ಲ. ಹಾಗೆ ನಮ್ಮ ಕಡೆದು ಪಲ್ಯ ಮಾಡುವಂತ ಪಲ್ಯಕ್ಕೆ ಕೊರ್ತಾ ಇದ್ದೇನೆ. ಹಾಗೆ ಪಲ್ಯಕ್ಕೆ ಒಂದು ಅರ್ಧ ನೀರುಳ್ಳಿಯನ್ನು ಕೊರ್ಕೊಳ್ಳುವಂತ ಅರ್ಧ ನೀರುಳ್ಳಿಯನ್ನು ಕೊರ್ಕೊಂಡು ಇನ್ನು ಪಲ್ಯ ಮಾಡ್ಕೊಳ್ಳುವಂತ. ಅಷ್ಟಾಗುವಾಗ ಮಗಳು ಊಟ ಮಾಡ್ತೀನಿ ಅಂತ ಹೇಳಿದ್ಲು. ಮಾಡು ಅಂತ ಹೇಳಿದೆ. ಅದೇ ಅವಳೇ ಬಟ್ಲು ತಗೊಂಡು ಬಂದು ಅವಳೇ ಬಡಿಸ್ಕೊಂಡು ಊಟ ಮಾಡ್ತಿದ್ದಾಳೆ.
ಹಾಗೆ ಈ ಕಡೆ ಒಲೆಯಲ್ಲಿ ನಾನೇನು ಪಲ್ಯ ಮಾಡ್ಕೊಳ್ಳುವ ಅಂತ ವಾಪಸ್ಸು ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟು ಅದಕ್ಕೆ ಒಂದು ನೀರುಳ್ಳಿ ಕೊರೆದದ್ದಿತ್ತಲ್ಲ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಕೊರೆದಿಟ್ಕೊಂಡ ಬಟಾಟೆಯನ್ನು ಚೆನ್ನಾಗಿ ತೊಳ್ಕೊಂಡು ಬಟಾಟೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅದು ಬೇಯುವಷ್ಟರಲ್ಲಿ ನಾನು ಆಗ ತೊಳೆದಿಟ್ಟ ಪಾತ್ರೆನೆಲ್ಲ ಜೋಡಿಸ್ಕೊಳ್ಳುವ ಅಂತ ಜೋಡಿಸ್ಕೊಳ್ತಾ ಇದ್ದೇನೆ. ಯಾವ ಯಾವ ಪಾತ್ರೆ ಯಾವ ಕಡೆ ಇಡಬೇಕು ಅಂತ ಅದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೇನೆ. ನನಗೆ ಆವಾಗವಾಗಲೇ ಕೆಲಸ ಮಾಡಿ ಅದು ಅಭ್ಯಾಸ ಆಗೋಗಿದೆ. ಮತ್ತು ಅಲ್ಲೇ ಪಾತ್ರೆ ಇಟ್ಟರೆ ಅಲ್ಲೇ ಬಾಕಿ ಆಗ್ತದೆ ಅಂತ ಅದನ್ನೆಲ್ಲ ಈಗ ಜೋಡಿಸ್ಕೊಳ್ತಾ ಇದ್ದೇನೆ. ಹಾಗೆ ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಂಡು ಸಿಂಕಿನ ಹತ್ರ ಸ್ವಲ್ಪ ನೀರೆಲ್ಲ ಇತ್ತು, ಅದನ್ನು ಕ್ಲೀನ್ ಮಾಡ್ಕೊಳ್ಳುವ ಅಂತ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಸಹ ಪಲ್ಯ ಆಗ್ತದೆ ಅಂತ ಇದನ್ನೆಲ್ಲ ಪಾತ್ರೆ ಎಲ್ಲ ಜೋಡಿಸಿಟ್ಟು ಅದನ್ನು ನೀರೆಲ್ಲ ತೆಗಿತಾ ಇದ್ದೇನೆ. ಅಷ್ಟಾಗುವಾಗ ಬಟಾಟೆ ಪಲ್ಯ ಇಲ್ಲಿ ನಮಗೆ ರೆಡಿ ಆಯಿತು. ಈ ಥರ ಬಂದಿದೆ ಬಟಾಟೆ ಪಲ್ಯ, ಒಳ್ಳೆ ರುಚಿಯಾಗಿರ್ತದೆ, ಒಮ್ಮೆ ಟ್ರೈ ಮಾಡಿ. ಇನ್ನೆಲ್ಲ ಅಡುಗೆ ಎಲ್ಲ ಆಯಿತು ಫ್ರೆಂಡ್ಸ್. ಮಗಳಿಗೆ ಊಟ ಆಯಿತು, ಇನ್ನು ನನಗೂ ಅಮ್ಮನಿಗೂ ಊಟ ಆಗಬೇಕಷ್ಟೇ. ಮಧ್ಯಾಹ್ನದ ಊಟಕ್ಕೆ ಏನೆಲ್ಲ ಮಾಡಿದ್ದೇನೆ ನೋಡಿ ಫ್ರೆಂಡ್ಸ್. ಹಾಗೆ ಇನ್ನು ಅಮ್ಮನಿಗೆ ಬಡಿಸ್ಕೊಂಡು ನಾನು ಸಹ ಊಟ ಮಾಡೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you friends.